ಎಲ್ರಿಗೂ ನಮಸ್ಕಾರ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲಲ್ಲಿ ಎರಡನೇ ವ್ಲಾಗ್. ನಾನು ಬೆಳಗ್ಗೆಯಿಂದ ಏನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.
ನಾನು ಇದನ್ನು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಮಗ ಆಟ ಆಡ್ಕೊಳ್ತಾ ಇದ್ದಾನೆ. ನಾನು ಇದೇ ಗ್ಯಾಪಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟಿಫಿನ್ಗೆ ಮತ್ತು ಬಾಕ್ಸ್ಗೆ ನಾನು halugadde curry ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಕರಿಬೇವು ಹಾಕಿ ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಟೊಮೊಟೊ, ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾನು ಆಲೂಗಡ್ಡೆ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಆ್ಯಂಡ್ ಸ್ವಲ್ಪ ಎಣ್ಣೇಲಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಉಪ್ಪು, ಖಾರ, ಅರಿಶಿನ, ಮಸಾಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ 2 ವಿಸಿಲ್ ಹೊಡ್ಸ್ಕೊಂಡ್ರೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಇವನಿಗೆ ಸ್ವಲ್ಪ ಗಂಜಿ ಮಾಡ್ಕೊತಾ ಇದ್ದೀನಿ. ಇದು ಜೀನಿಯಿಂದ ನಾನು ತರಿಸಿರೋದು. ಬೆಳಗ್ಗೆ ಒಂದು ಟೈಮ್ ಸ್ವಲ್ಪ ಕೊಡ್ತೀನಿ. ನೆಕ್ಸ್ಟ್ ಅದೇ ಗ್ಯಾಪಲ್ಲಿ ಟೀ ಕುಡಿದೆ. ಟೀ ಕುಡಿದು ಇಲ್ಲಿ ನೋಡಿ ಒಲೆ ಮೇಲೆ 3 ಖಾಲಿನೇ ಇಲ್ಲ ಒಲೆ, ಎಲ್ಲದರಲ್ಲೂ ಒಂದು ಆಲೂಗಡ್ಡೆ ಪಲ್ಯ, ಒಂದು ಕಡೆ ಜೀನಿ, ಒಂದು ಕಡೆ ಇದ್ದರೆ ಹಾಲು ಇಟ್ಟಿದ್ದೀನಿ. ನೆಕ್ಸ್ಟ್ ಇವನಿಗೆ ಗಂಜಿ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಆಯಿತು. ಇವನು ತಿನ್ನಿಸ್ ಬಾ ಅಂತ ಕರೀತಾ ಇದ್ದಾನೆ ನನ್ನ ಮಗ. ಆ್ಯಂಡ್ ಹಂಗೆ ಬರಲ್ಲ, ಒಂದು ಸ್ಪೂನ್ ಎಕ್ಸ್ಟ್ರಾ ಅವನಿಗಂತ ತರ್ಕೊಂಡು ಬರ್ಬೇಕು ನಾನು. ಹಾಲಲ್ಲಿ ಅಡ್ವರ್ಟೈಸ್ಮೆಂಟ್ ತೋರಿಸ್ಕೊಂಡು ಸರ್ಕಸ್ ಮಾಡ್ಕೊಂಡು ತಿನ್ನಿಸ್ಬೇಕು. ಆ್ಯಂಡ್ ಅದೆಲ್ಲ ತಿನ್ನಿಸಿ ಅದಾದಮೇಲೆ ನೆಕ್ಸ್ಟ್ ನನ್ನ ಪಲ್ಯನೂ ರೆಡಿ ಆಯಿತು, ಬಾಕ್ಸ್ಗೆ ರೆಡಿ ಆಯಿತು, ಟಿಫಿನ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇವನನ್ನು ನಾನು ಸ್ನಾನಕ್ಕೆ ಕರ್ಕೊಂಡೋಗ್ತಿದ್ದೀನಿ. ಸ್ವಲ್ಪ ಹೊತ್ತು ಆಟ ಆಡಿಸಿ ಟಿಫಿನ್ ಮಾಡಿ ಸ್ನಾನ ಮುಗಿಸ್ಕೊಂಡು ಇವಾಗ ಮಲಗಿಸ್ದೆ. ಆರಾಮ್ ನಿದ್ದೆ ಮಾಡ್ತಾನೆ. ಕಂಟಿನ್ಯೂ ಆಗಿ ನಾನು ವ್ಲಾಗ್ನ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಇವಾಗ ಹೊರಗಡೆ ಬರ್ತೀನಿ ಅಂತ ಹೊರಗಡೆ ಬಂದು ಅಲ್ಲಿ ಸ್ವಲ್ಪ ಜನ ನೋಡ್ತಾ ಇರ್ತಾನೆ. ಹಾಗೆ ಅವನಿಗೆ ತುಳಸಿ ಎಲೆ ಬೇಕಂತೆ, ಅದೇನೋ ಇಷ್ಟ ಅವನಿಗೆ, ತಿಂತಿದ್ದಾನೆ ನೋಡಿ ತುಳಸಿ ಎಲೆ ತಿಂದು. ನೆಕ್ಸ್ಟ್ ಇಲ್ಲಿ ಸ್ಟೆಪ್ ಇದ್ದಾವೆ, ಅಲ್ಲಿ ಬಂದು ನಿಂದಿರ್ತಾನೆ ಯಾವಾಗಲೂ. ಅಲ್ಲಿ ಏನೇನೋ ನೋಡ್ತಾನೆ, ಖುಷಿ ಪಡ್ತಾನೆ. ನನ್ನ ಆ ಕಡೆ ಒಂದು ಪಕ್ಷಿ ಬಂದು ಒಂದು ಕೀಟ ಹಿಡ್ಕೊಂಬಂದಿತ್ತು ಅದು. ಆ ಕಡೆ ನೋಡು ಅಂದರೆ ಎಲ್ಲೋ ನೋಡ್ತಾ ಇದ್ದಾನೆ ನೋಡಿ. ನಾನು ಹೇಳಿದರು ಏನೂ ಕೇಳೋದೇ ಇಲ್ಲ, ಯಾವ ಕಡೆಯೇ ನೋಡ್ತಾ ಇದ್ದಾನೆ. ಹಾಗೆ ಆಟ ಆಡ್ತಾ ಇದ್ದ. ನೋಡು ಅಂದರೆ ನೋಡೋಕ್ಕಾಗಲಿಲ್ಲ ಏನೋ ಅವ್ನಿಗೆ, ಕಾಣಲೇ ಇಲ್ಲ, ಅದು ಹಾರ್ಕೊಂಡು ಹೋಯಿತು ಫೈನಲಿ. ನೋಡಿ ತೋರಿಸ್ತಿದ್ದೀನಿ. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಬಾಯ್ ಬಾಯ್.